ಎಸ್, ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಲ್ಲಿ ಇಂದು ತೀರ್ಪು ಹೊರಬೀಳಲಿದೆ. ನ್ಯಾಯಮೂರ್ತಿ ಸಂತೋಷ ಗಜಾನನ ಭಟ್ ಅವರಿಂದ ಆದೇಶ ಹೊರಬರುವಂತಹ ಸಾಧ್ಯತೆಗಳಿದೆ. ಇಂದಿನ ತೀರ್ಪಿನ ಮೇಲೆ ನಿಂತಿದೆ ಸಿದ್ದರಾಮಯ್ಯರ ಭವಿಷ್ಯ. ಇಂದು ಸಿಎಂ ಸಿದ್ದರಾಮಯ್ಯ ಪಾಲಿಗೆ ಮೆಗಾ ಡೇ ಅಂತಾನೆ ಹೇಳಬಹುದು. ಮುಡಾ ಕೇಸ್ ಲೋಕಾ B ರಿಪೋರ್ಟ್ ಬಗ್ಗೆ ಮಹಾ ತೀರ್ಪು ಹೊರಬೀಳ್ತಾ ಇದೆ. ಬಿ ರಿಪೋರ್ಟ್ ತಿರಸ್ಕರಿಸುವಂತೆ ಇಡಿ ಮನವಿಯನ್ನ ಮಾಡ್ಕೊಂಡಿದೆ. ಒಂದ್ ಕಡೆ ನಮ್ಮ ಬಳಿ ದಾಖಲೆ ಇದೆ, ಲೋಕ ವರದಿಯನ್ನ ದಯವಿಟ್ಟು ತಿರಸ್ಕರಿಸಿ, ಸಿಎಂ ಕುಟುಂಬದ ಹಸ್ತಕ್ಷೇಪಕ್ಕೆ ಸ್ಪಷ್ಟ ಸಾಕ್ಷಿಗಳಿವೆ, ನಮಗೆ ತನಿಖೆ ಮುಂದುವರಿಸೋದಕ್ಕೆ ಒಂದು ಅವಕಾಶ ಕೊಡಿ ಅಂತ ಇಡಿ ಕೇಳ್ಕೊಂಡಿದೆ. ಇಡಿಗೆ ಮಧ್ಯಂತರ ಅರ್ಜಿ ಸಲ್ಲಿಸೋದಕ್ಕೆ ಯಾವುದೇ ಕಾರಣಕ್ಕೂ ಅವಕಾಶ ಇಲ್ಲ ಅಂತ ಸರ್ಕಾರ ಹೇಳಿದೆ. ಇನ್ನು ಸ್ನೇಹಮಯಿ ಕೃಷ್ಣ ಸಲ್ಲಿಸಿರ್ತಕ್ಕಂಥ ಅರ್ಜಿಯ ತೀರ್ಪು ಪ್ರಕಟ ಆಗುತ್ತೆ. ವಾದ ಪ್ರತಿವಾದದ ವಾದವನ್ನ ಆಲಿಸಿ ತೀರ್ಪನ್ನ ಕೋರ್ಟ್ ಕಾಯ್ದಿರಿಸಿದೆ. ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಲ್ಲಿ ಇಂದು ತೀರ್ಪು ಹೊರಬರುತ್ತೆ. ನ್ಯಾಯಮೂರ್ತಿ ಸಂತೋಷ ಗಜಾನನ ಭಟ್ ಅವರಿಂದ ಆದೇಶ ಸಿಗ್ತಾ ಇದೆ. ಇಂದಿನ ತೀರ್ಪಿನ ಮೇಲೆ ನಿಂತಿದೆ ಸಿದ್ದರಾಮಯ್ಯರ ಒಂದು ಭವಿಷ್ಯ.